ಆಗ್ತದೆ. ರವಿಕುಮಾರ್ ಗೌಡ.
ಅಧ್ಯಕ್ಷ, ಧನ್ಯವಾದಗಳು. ಆ, ನಿಯಮ ಎಪ್ಪತ್ಮೂರರ ಅಡಿಯಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಗಮನ ಸೆಳಿತೀನಿ. ಮಂಡ್ಯ ಪ್ರವಾಸಿ ಮಂದಿರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ನಿರ್ಮಾಣ ಆಗಿದೆ ಅಧ್ಯಕ್ಷರೇ. ಇದು ಬಹಳ ಹಳೆ ಕಟ್ಟಡ, ಬಹಳ ಸೋರ್ತಾ ಇದೆ. ಬೆಂಗಳೂರು ಮೈಸೂರು ಮಧ್ಯೆ ನಮ್ಮ ಮಂಡ್ಯ ನಗರ ಇರೋದ್ರಿಂದ ಅದೇ ಅಧ್ಯಕ್ಷರೇ, ನೀವೆಲ್ಲ ಹೋಗ್ಬೇಕಾದ್ರೆ ಮಂಡ್ಯ ನಗರದ ಮೂಲಕನೇ ಹೋಗುವಾಗ ನಮ್ಮ ಐ ಬಿಗೆ, ನಮ್ಮ ಪ್ರವಾಸಿ ಮಂದಿರಕ್ಕೆ ಬರ್ತೀರಿ.
ಗೊತ್ತಿದೆ ಈಗ.
ಆದ್ರೆ ಒಂದೇ ಒಂದು ವಿ ಐ ಪಿ ಕಟ್ಟಡ ಇದೆ, ಕಟ್ಟಡ ಇದೆ. ಆ, ಬಹಳ ವರ್ಷಗಳಿಂದ ಅದು ಶೀತಲದಲ್ಲಿದೆ. ಈಗ ಮೊನ್ನೆ ನಮ್ಮ ಯಾರೋ ಒಬ್ರು ಮೀಟಿಂಗ್ ಮಾಡ್ತಾ ಇದ್ರು, ನ್ಯಾಯಾಧೀಶರು ಬಂದಿದ್ರು. ಆಗ ನಮ್ಮ ಸಚಿವರು ಬಂದಾಗ ಒಳಗೋಗಕ್ಕೆ ಜಾಗ ಇರಲಿಲ್ಲ. ಈ ರೀತಿ ಪರಿಸ್ಥಿತಿ ಇದೆ. ಮಂಡ್ಯಕ್ಕೆ ಒಂದು ಹೊಸ ಪ್ರವಾಸಿ ಮಂದಿರ ಬೇಕು. ಅದಕ್ಕೆ ದಯವಿಟ್ಟು ಬೇಗ ಆ, ಅದಕ್ಕೆ ದುಡ್ಡನ್ನ ಬಿಡುಗಡೆ ಮಾಡಿ ಕಟ್ಕೊಡ್ಬೇಕು ಅಂತೇಳಿ ನಾನು ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಕೇಳ್ಕೊತೀನಿ.
ಓಕೆ,
ಸನ್ಮಾನ್ಯ ಅಧ್ಯಕ್ಷ, ಹಳೆ ಐ ಬಿಗೆ ನಾವು ರಿನೋವೇಷನ್ಗೆ ದುಡ್ಡು ಕೊಟ್ಟಿದ್ದೇವೆ, ಆಲ್ರೆಡಿ ಮಾಡ್ತಾ ಇದ್ವಿ.
ಓಕೆ,
ಅವ್ರೇನ ಹೊಸ ಬೇಡಿಕೆ ಕೂಡ ಈಗಾಗಲೇ ನಾವು ಕೊಡ್ತೀವಿ ಅಂತ ಒಪ್ಪಿದ್ದೀವಿ. ಈ ಬಜೆಟ್ನಲ್ಲಿ ಅದನ್ನ ಕೊಟ್ಟು.
ಸರಿ. ಓಕೆ. ಈಗ ಸಭೆ ನಾಳೆ ಬೆಳಿಗ್ಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.